ಹಲೋ ಸ್ನೇಹಿತರೆ, Rahula's Kitchenಗೆ ಸ್ವಾಗತ. ಇವತ್ತು ಮಸಾಲ ವಡೆ ಮಾಡೋದನ್ನು ನೋಡೋಣ ಬನ್ನಿ. ಈಗ ನಾನು ಕಡಲೆಬೇಳೆನ 2 ಅವರು ನೆನೆಸಿಟ್ಕೊಂಡಿದ್ದೀನಿ ನೋಡಿ. ಈ ಥರ ಜಾಸ್ತಿ ನೆನೆಯೋದು ಬೇಡ, ಇದು 3 ಅವರ್ 4 ಅವರ್ ನೆನೆದ್ರೆ ಕ್ರಿಸ್ಪಿಯಾಗಿ ವಡೆ ಬರೋದಿಲ್ಲ, ಸ್ಮೂತಾಗಿರ್ತದೆ. ಇದು ಕ್ರಿಸ್ಪಿಯಾಗಿ ಬರಬೇಕು ಅಂದರೆ 1.5 ಅವರ್ ಆದರೆ ಸಾಕು ಕಡಲೆಬೇಳೆ ನೆನೆಯೋದಕ್ಕೆ. ನೋಡಿ, ಕಡಲೆಬೇಳೆ ನೆಂದಾಗಿದೆ. ಈಗ ನಾನು ಅದನ್ನು ನೀರಿನ ಅಂಶ ತೆಗೆದು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಇದನ್ನು ಒಂದು ಸ್ವಲ್ಪನೂ ನೀರು ಇರಬಾರ್ದು ಈ ಕಡಲೆಬೇಳೆಲಿ, ಆ ಥರ ಸಪ್ರೇಟ್ ಮಾಡ್ಕೋಬೇಕು ಇದನ್ನು. ನೋಡಿ, ಈ ಥರ ಡ್ರೈ ಆಗಿರಬೇಕು ಕಡಲೆಬೇಳೆ. ಈಗ ನಾನು ಮಿಕ್ಸಿ ಜಾರ್ಗೆ ನೋಡಿ, ನಾನು ಒಂದು 4-5 ಪೀಸ್ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಚಕ್ಕೆ ಹಾಕಿದ್ದೀನಿ ಒಂದು ಪೀಸು, ಒಂದೇ ಒಂದು ಲವಂಗ, ಹಸಿಮೆಣ್ಸಿನ್ಕಾಯಿ 5, ಒಣಗಿನ ಮೆಣಸಿನ್ಕಾಯಿ 3 ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ. ನೋಡಿ, ಈಗ ಇದಿಷ್ಟನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ ಈಗ ಥರ. ಈಗ ಇದ್ರ ಜೊತೆಗೇ ನಾನು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತೀನಿ ಇವಾಗ. ಯಾಕಂದರೆ ಅದು ಸ್ವಲ್ಪ ತರ್ತರಿಯಾಗಿರುತ್ತಲ್ಲ, ಅದಕ್ಕೋಸ್ಕರ ಕಡಲೆಬೇಳೆ ಹಾಕ್ಕೊಂಡ್ರೆ ಸ್ವಲ್ಪ ನುಣ್ಣಗಾಗುತ್ತೆ. ನೋಡಿ, ಈ ಥರ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ತರ್ತರಿ ನುಣ್ಣಗೆ ಮಾಡ್ಕೋಬಾರ್ದು, ನೀವು ತರ್ತರಿಯಾಗಿ ರುಬ್ಕೋಬೇಕು ಇದನ್ನು. ಎಲ್ಲ ಕಡಲೆಬೇಳೆ ಹಿಟ್ಟನ್ನು ಅದೇ ಥರನೇ ತರ್ತರಿಯಾಗಿ ಈ ಥರ ರುಬ್ಕೋಬೇಕು. ನೋಡಿ, ಈ ಥರ ಮೇಲೆ ಸ್ವಲ್ಪ ಕಡಲೆಬೇಳೆನೂ ಹಾಕ್ಕೊಂಡು ಕಲಸಿಟ್ಕೋಬೇಕು. ಈಗ ಜೊತೆಗೆ ನಾನು ಸಬ್ಸಿಗೆ ಸೊಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ, ಪುದೀನ ಸೊಪ್ಪು, ಕರಿಬೇವನ್ನ ಸಣ್ಣ ಕಚ್ಚಿಟ್ಕೊಂಡಿದೆ. ಈಗ ಹಸಿಮೆಣ್ಸಿನ್ಕಾಯಿನೂ ಸ್ವಲ್ಪ ಖಾರ ಬೇಕು ಅಂದರೆ ಹಾಕೋಬೋದು, ಅದಕ್ಕೋಸ್ಕರ ನಾನು ಸಣ್ಣ ಕಚ್ಚಿಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ 4 ಈರುಳ್ಳಿನ ಸಣ್ಣ ಕಚ್ಚಿಟ್ಕೊಂಡಿದ್ದೆ. ಈಗ ಎಲ್ಲ ಸೇರಿಸಿ ಫಸ್ಟು ಕಲಿಸ್ಕೊಡ್ತೀನಿ. ನೋಡಿ, ಈ ಥರ ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಹಿಂಗೆ ಹಾಕಬೇಕು ಅಲ್ಲುಬೇಕು.
ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿಕೊಂಡು
ಎಲ್ಲ ಇದು.
ಆಗಿದೆ. ಈಗ ಒಂದು ಪ್ಯಾನ್ ಇಟ್ಕೊಳ್ಳೋಣ ಬನ್ನಿ. ಆ ಪ್ಯಾನ್ಗೆ ಈಗ ಎಣ್ಣೆ ಹಾಕೋಣ. ನೋಡಿ, ಎಣ್ಣೆ ಹಾಕಿದ್ದೀನಿ. ಈಗ ಎಣ್ಣೆ ಕಾಯೋ ಗಂಟ ನೋಡಿ ಈ ಥರ ಉಂಡೆ ಮಾಡ್ಕೊಂಡು ತಟ್ಕೋಬೇಕು. ನೋಡಿ, ಈ ಥರ ಬಿಡಬೇಕು ಎಣ್ಣೆಗೆ ವಡೆನ.
ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ವಡೆನ ಬೇಯಿಸ್ಕೋಬೇಕು ಈ ಥರ, ಇಲ್ಲದರೆ ಒಳಗಡೆ ಎಲ್ಲ ಹಿಟ್ಟಿಟ್ಟಂಗೆ ಇರ್ತದೆ. ನೋಡಿ, ರೆಡಿ ಆಯಿತು ಕಡಲೆಬೇಳೆ ವಡೆ. ನೋಡಿ, ಕ್ರಿಸ್ಪಿಯಾಗಿ ಬಂದಿದೆ ವಡೆ. ಚಳಿ ಟೈಮಲ್ಲಂತೂ ಈ ಮಳೆಗಾಲ ಚಳಿಗಾಲ ಬಂದಾಗ ನಾವು ವಡೆನ ತಿಂದರೆ ಬಿಸಿ ಬಿಸಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಸೂಪರಾಗಿ ಬಂದಿದೆ ವಡೆ. ಈ ನಿಮ್ಗೆ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮನೇಲಿ ನೀವು ಟ್ರೈ ಮಾಡಿ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಪ್ಲೀಸ್. Thank you.